ಮಾಂಸ ಮಾರಾಟದ ಅಂಗಡಿಗಳಲ್ಲಿ ತ್ಯಾಜ್ಯವನ್ನ ಕಚ್ಚಿಕೊಂಡು ಬಂದು ವಾಹನ ದಟ್ಟಣೆ ಹೆಚ್ಚಾಗಿರುವ ರಸ್ತೆಗಳ ಇಕ್ಕೆಲಗಳಲ್ಲಿ ಎಸೆಯುತ್ತಿರುವುದು ಹಾಗೂ ನಾಯಿಗಳ ಉಪಟಳದಿಂದ ನಿವಾಸಿಗಳು ಹೈರಾಣು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಚೌಳೂರು ಗೇಟಿನ ಬಳಿ ಮುಖ್ಯ ರಸ್ತೆಗೆ ಹೊಂದಿಕೊಂಡು ಮಾಂಸದ ಅಂಗಡಿಗಳು ತಲೆ ಎತ್ತಿದ್ದು, ಇದರಿಂದ ರಸ್ತೆ ಬದಿಯಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ತ್ಯಾಜ್ಯವನ್ನು ಕಚ್ಚಿಕೊಂಡು ಬಂದು ಜನವಸತಿ ಪ್ರದೇಶದಲ್ಲಿ ಹಾಕುತ್ತಿದ್ದು, ಈಗಾಗಲೇ ಒಂದೇ ಕುಟುಂಬದಲ್ಲಿ ಮೂರು ಜನರನ್ನ ನಾಯಿಗಳು ಕಚ್ಚಿರುವುದು ಬೆಳಕಿಗೆ ಬಂದಿದ್ದು, ಮಾಂಸದ ಅಂಗಡಿಗಳ ತೆರವಿಗಾಗಿ ಜಿಲ್ಲಾಧಿಕಾರಿ, ತಾಲೂಕು ಕಚೇರಿ ಹಾಗೂ ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ದೂರು ನೀಡಿದ್ರೂ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಚೌಳೂರು ಗ್ರಾಮದ ಪ್ರವೀಣ್ ಕುಮಾರ್ ಅಳಲು ತೋಡಿಕೊಂಡಿದ್ದಾರೆ.
ಸುಮಾರು ಒಂದೂವರೆ ವರ್ಷದಿಂದ ನಾವು ತಹಸೀಲ್ದಾರರು, ಪಿ ಡಿ ಒ, ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ವಿ, ಮೌಖಿಕವಾಗಿ ಇನ್ಫಾರ್ಮ್ ಮಾಡಿದ್ವಿ. ಅದಕ್ಕೆ ಯಾವುದೇ ಕಾನೂನು ಕ್ರಮ ತಗೊಂಡಿಲ್ಲ. ನಾವು ತಹಸೀಲ್ದಾರ್ನ ಮೀಟ್ ಮಾಡಿದಾಗ ನಾನು ಆಲ್ರೆಡಿ ನೋಟಿಸ್ ಕಳಿಸಿದ್ದೀನಪ್ಪ ಪಿ ಡಿ ಒಗೆ, ಪಿ ಡಿ ಒ ಅಲ್ಲಿ ಕೇಳ್ರಿ ಅಂದರು. ಪಿ ಡಿ ಒ ಕೇಳಿದರೆ ಪಿ ಡಿ ಒದವ್ರು ಏನು ಹೇಳ್ತಿದ್ದಾರೆ, ಹಣ ನಾನು ಕೊಡೋಕೆ ಹೋದರೆ ಇಸ್ಕೊಂತಿಲ್ಲ, ನೀನು ಯಾರು ನಾನು ಕೇಳೋಕ್ಕೆ, ಸರ್ಕಾರಿ ಜಾಗದಲ್ಲಿ ಇಲ್ಲ ಇದು, ನಾವು ಪಿ ಡಬ್ಲ್ಯೂ ಡಿದು ಹ್ಯಾಂಡ್ ಓವರಲ್ಲಿ ಇದ್ದೀವಿ, ನಾವು ನಿಮಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಅದು ಸರ್ಕಾರಿ ಗೋಶಾಲೆ ಆಗಿದೆ. ಅದು ಕಾಲೇಜಿತ್ತು ಮೊದಲಿಗೆ, ರವೀಂದ್ರ ಕಾಲೇಜ್ ಅಂತೇಳಿ ಕಾಲೇಜಿತ್ತು. ಕಾಲೇಜಿನ ಸರ್ಕಾರದ ಹ್ಯಾಂಡ್ ಓವರಲ್ಲೇ ಐತಿ ಈಗ. ಆ ಜಾಗದಲ್ಲಿ ಮಟನ್ ಅಂಗಡಿ ಇಟ್ಟಾರೆ. ಮುಂದೆ ವೇದಾವತಿ ಸ್ಕೂಲ್ ಇದೆ, ಮತ್ತು ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ದಾರಿ ಹೋಗೋರಿಗೆಲ್ಲ ನಾಯಿಗಳ ಕಾಟ. ನಮ್ಮ ತಾಯಿ ಮತ್ತು ನಮ್ಮಣ್ಣ ಎಲ್ಲರಿಗೂ ಕಚ್ಚಿದಾವೆ. ಈಗ ನಾವು ಈಗ ಹೋದ ತಿಂಗಳು ಏಳನೇ ತಾರೀಕು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ತಹಸೀಲ್ದಾರ್ಗೂ, ಡಿ ಸಿ ಆಫೀಸ್ಗೂ, ಪಿ ಡಿ ಒಗೂ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ತಹಸೀಲ್ದಾರು ಅಲ್ಲಿಗೆ ಮೆಮೊ ಹಾಕಿದ್ದಾರೆ, ಡಿ ಸಿ ಅವರು ಇವ್ರಿಗೆ ಮೆಮೊ ಹಾಕಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ. ಈಗಲೂ ಸಮೇತ ಅದೇ ಕಟ್ ಮಾಡ್ತಾರೆ. ಎಳ್ಕೊಂಡು ಎಳ್ಕೊಂಬಂದು ಬರ್ತಾರೆ. ನಮ್ಮ ಜಾನುವಾರುಗಳಿಗೂ ನಮ್ಮ ತಾಯಿಗೂ ನಮಗೆ ಜೀವನ ಗೊತ್ತಾಗಿದೆ.
ಹೆಸರೇನು?
ದಯವಿಟ್ಟು ಇದು ಖಾಲಿ ಮಾಡಿಸ್ಬೇಕಂತ ನಾನು ಕೇಳ್ಕೊಂತೀನಿ.
ಹೆಸ್ರು ಹೆಸ್ರು ಹೆಸ್ರೇನು?
ಡಿ ವಿ ಪ್ರವೀಣ್ ಕುಮಾರ್, ಚೌಳೂರು, ಚಳ್ಳಕೆರೆ ತಾಲೂಕು.